KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬ್ರಾಹ್ಮಣ ಸಮುದಾಯದಿಂದ ಹೋರಾಟ. ಮುಖ್ಯಾಂಶಗಳು. ದಿನಾಂಕ 24/4/2025ರಂದು ಸಿರುಗುಪ್ಪ ತಾಲೂಕಿನ ಬ್ರಾಹ್ಮಣ ಸಂಘದ ವತಿಯಿಂದ ಹೋರಾಟ. ಮುಖ್ಯ ಉದ್ದೇಶ ಏನಪ್ಪಾ ಅಂತಂದರೆ, ಕರ್ನಾಟಕದಲ್ಲಿ ಸಿ.ಇ.ಟಿ. ಪರೀಕ್ಷೆ ಸಂದರ್ಭದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಜನಿವಾರವನ್ನು ಧರಿಸಿ ಹೋಗಿರುವುದನ್ನು, ಈ ಜನಿವಾರವನ್ನು ತೆಗೆಸಿ ನೀವು ಒಳಗಡೆ ಬಂದರೆ ನಿಮ್ಮನ್ನು ಪರೀಕ್ಷೆ ಕೂಡಿಸ್ತೀವಿ, ಇಲ್ಲಂದ್ರೆ ಇಲ್ಲ ಅಂತನಂದೇಳಿ ಹೊರಗಡೆ ತಡೆದಿರುವುದಕ್ಕಾಗಿ ಇಂದು ಖಂಡನೆ ವ್ಯಕ್ತಪಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಮತ್ತು ಕಾಂತರಾಜ್ ವರದಿ ಕೂಡ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಇಲ್ಲ ಅಂತನಂದೇಳಿ ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ತುಂಬ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಂಘದ ಮುಖಂಡರು ಮತ್ತು ಅಧ್ಯಕ್ಷರುಗಳು ಏನು ಮಾತನಾಡಿದ್ದಾರೆ ಎಂಬುದನ್ನು ಈ ನಮ್ಮ ಚಾನಲ್ ಮೂಲಕ ನೋಡೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ತೆಗೆಸಿದಂತಹ ಭ್ರಷ್ಟ ಅಧಿಕಾರಿಗಳಿಗೆ, ಸಿ.ಇ.ಟಿ. ಪ್ರಾಧಿಕಾರಕ್ಕೆ, ಸಿ.ಇ.ಟಿ. ಪ್ರಾಧಿಕಾರಕ್ಕೆ.
ಕಾಶ್ಮೀರದ ಭಯೋತ್ಪಾದಕರಿಗೆ, ಭಯೋತ್ಪಾದಕರಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಅಮಾಯಕ ಹಿಂದೂಗಳನ್ನು ಕೊಂದ ಕಾಶ್ಮೀರದ ಭಯೋತ್ಪಾದಕರಿಗೆ, ಕಾಶ್ಮೀರದ ಭಯೋತ್ಪಾದಕರಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಜನಿವಾರ ತೆಗೆಸಿದ ಸಿ.ಇ.ಟಿ. ಪ್ರಾಧಿಕಾರಕ್ಕೆ, ಅಧಿಕಾರಿಗಳ ಕೆಟ್ಟ ವರ್ತನೆಗೆ, ಹಿಂದೂ ಧರ್ಮಕ್ಕೆ, ಕಾಶ್ಮೀರದ ಭಯೋತ್ಪಾದಕರಿಗೆ, ಜನಿವಾರ ತೆಗೆಸಿದ ಸಿ.ಇ.ಟಿ. ಪ್ರಾಧಿಕಾರದ ಅಧಿಕಾರಿಗಳಿಗೆ,
ವರದಿಗೆ,
ಜಾತಿ ಗಣತಿಗೆ, ಜಾತಿ ಗಣತಿಗೆ.
ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗಳಿಗೆ.
ಕರ್ನಾಟಕ ಸರ್ಕಾರ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಬಳ್ಳಾರಿ ಜಿಲ್ಲೆ ಬಳ್ಳಾರಿ, ಮಾನ್ಯ ತಹಶೀಲ್ದಾರರು ಸಿರುಗುಪ್ಪ ಇವರ ದ್ವಾರ. ಮಾನ್ಯರೇ, ವಿಷಯ: ಕರ್ನಾಟಕ ಸಿ.ಇ.ಟಿ. ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿದ್ದಕ್ಕೆ ಖಂಡನೆ ವ್ಯಕ್ತಪಡಿಸುತ್ತಿರುವ ಮತ್ತು ಹಾಗೂ ಕಾಂತರಾಜ ಆಯೋಗದ ವರದಿ ತಿರಸ್ಕರಿಸಲು ಕೋರಿ ಮನವಿ ಮಾಡ್ತಾ ಇದ್ದೇವೆ. ಶಿವಮೊಗ್ಗ ನಗರ ಆದಿಚುಂಚನಗಿರಿ ಕಾಲೇಜಿನ ಸಿ.ಇ.ಟಿ. ಪರೀಕ್ಷಾ ಕೇಂದ್ರದಲ್ಲಿ ದಿನಾಂಕ 16/4/2025ರಂದು ನಡೆದ ಸಿ.ಇ.ಟಿ. ಪರೀಕ್ಷೆಯಲ್ಲಿ ಕಾಲೇಜಿನ ಒಳಭಾಗಕ್ಕೆ ತೆರಳುವಾಗ ತಪಾಸಣಾ ಸಮಯದಲ್ಲಿ ತಪಾಸಣಾ ಸಿಬ್ಬಂದಿಗಳು ಬ್ರಾಹ್ಮಣ ವಿದ್ಯಾರ್ಥಿಗಳು ಗಾಯತ್ರಿ ದೀಕ್ಷೆ ಪಡೆದ ಜನಿವಾರವನ್ನು ತೆಗೆಸಿ ಹಾಕಿರುವುದು ಹಾಗೂ ಬೀದರ್ ಪರೀಕ್ಷಾ ಕೇಂದ್ರದಲ್ಲಿ ಇದೇ ಕಾರಣಕ್ಕೆ ವಿದ್ಯಾರ್ಥಿ ಪರೀಕ್ಷೆಯನ್ನು ಬರೆಯದೆ ಭವಿಷ್ಯವನ್ನು ಮಂಕಾಗಿರುವುದು ಮಕ್ಕಳ ಪೋಷಕರಿಂದ ತಿಳಿದು ಬಂದಿರುತ್ತದೆ.
ಈ ರೀತಿ ಗಾಯತ್ರಿ ಮಂತ್ರ ದೀಕ್ಷೆ ಪಡೆದು ಒತ್ತಾಯಿಸಿದ ಅವಮಾನಕಾರಿ ಘಟನೆ ನಡೆದರೂ ಅತ್ಯಂತ ಖಂಡನೀಯ. ವರ್ಷ ಪೂರ್ತಿ ಕಷ್ಟಪಟ್ಟು ಅಧ್ಯಯನ ಮಾಡಿ ಭವಿಷ್ಯಕ್ಕಾಗಿ ಸಿದ್ಧತೆ ಮಾಡಿಕೊಂಡು ಬಂದಂತಹ ವಿದ್ಯಾರ್ಥಿಗಳಿಗೆ ಜನಿವಾರ ಬಿಚ್ಚಿಸಿರುವ ಅಧಿಕಾರಿಗಳು ಕೃತ್ಯ ಬ್ರಾಹ್ಮಣ ಮತ್ತು ಹಿಂದೂ ವಿರೋಧಿಯಾಗಿದ್ದು, ಸಿರುಗುಪ್ಪ ತಾಲೂಕು ಬ್ರಾಹ್ಮಣ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಘನ ಸರ್ಕಾರವು ತಕ್ಷಣ ಹಿಂದೂ ಪರಂಪರೆಯ ಸಂಸ್ಕಾರವಾದ ಗಾಯತ್ರಿ ಮಂತ್ರ ದೀಕ್ಷೆಯ ಪ್ರಾಮುಖ್ಯತೆ, ಘನತೆ, ಗೌರವ ಗೊತ್ತಿಲ್ಲದ ಧರ್ಮ ವಿರೋಧಿ ಕೃತ್ಯ ಎಸಗಿರುವ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ, ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರವಾದ ಘಟನೆ ನಡೆಯದಂತೆ ಮಾನ್ಯ ಸರ್ಕಾರ, ಘನ ಸರ್ಕಾರವು ಸೂಕ್ತ ಸರ್ಕಾರಿ ಆದೇಶ ಸುತ್ತೋಲೆ ಹೊರಡಿಸಿರುವ ಮೂಲಕ ಈ ರೀತಿ ಕಹಿ ಘಟನೆಗಳು ನಡೆಯದಂತೆ ಕ್ರಮ ವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಕಾಂತರಾಜ ಆಯೋಗ ವರದಿಯು ಸರ್ಕಾರಕ್ಕೆ ಸಲ್ಲಿಕೆ ಆಗಿರುತ್ತೆ. ಅದರಲ್ಲಿ ಬ್ರಾಹ್ಮಣ ಸಮಾಜ ಜನಗಣತಿ ಕೇವಲ 17.83.427, ಅಂದರೆ 2.98% ಎಂಬುದಾಗಿ ತೋರಿಸಲಾಗಿದೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಈ ವರದಿ ವಾಸ್ತವ ಅಂಕಿಅಂಶಗಳಿಗೆ ಹೋಲದ ಅತಿ ಕಡಿಮೆ ಜನಸಂಖ್ಯೆಯನ್ನು ಕಾಣಿಸಲಾಗಿರುತ್ತದೆ. ನಮ್ಮ ಮಾಹಿತಿ ಪ್ರಕಾರ ಜಾತಿ ಗಣತಿ ವೈಜ್ಞಾನಿಕವಾಗಿ ನಡೆದಿಲ್ಲ ಎಂಬ ಸಂದೇಹವಿದೆ. ಕಾರಣ ವಿರೋಧ ವ್ಯಕ್ತಪಡಿಸುತ್ತಾ ಇದ್ದೇವೆ. ಅಲ್ಲದೆ ವೈಜ್ಞಾನಿಕವಾಗಿ ಮತ್ತೊಮ್ಮೆ ಜಾತಿ ಗಣತಿ ನಡೆಸಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಎಲ್ಲಾ ಕಾರಣಗಳಿಗಾಗಿ ಕಾಂತರಾಜ ಆಯೋಗ ವರದಿಯನ್ನು ತಿರಸ್ಕರಿಸಬೇಕೆಂದು ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಹಾಗೂ ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ಕೋರುತ್ತಿದ್ದೇವೆ. ವಂದನೆಗಳೊಂದಿಗೆ ಸಿರುಗುಪ್ಪ ತಾಲೂಕು ಬ್ರಾಹ್ಮಣ ಸಂಘ.
ಶ್ರೀರಾಮ್. ಈ ಮೂಲಕ ಸಿ.ಇ.ಟಿ. ಪರೀಕ್ಷೆಯಲ್ಲಿ ನಡೆದಂತಹ ಹಿಂದೂ ಧರ್ಮಕ್ಕಾದ ಅವಮಾನಗಳನ್ನು ಖಂಡಿಸುತ್ತಾ ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ದೀವಿ. ದಯವಿಟ್ಟು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಬಂದಿರತಕ್ಕಂಥ ಉದ್ದೇಶ, ಸಿ.ಇ.ಟಿ. ಪ್ರಾಧಿಕಾರದವರು ಈ ಒಂದು ಜನಿವಾರ ಹಾಕೊಂಡಿದ್ದಾನೆ ಅಂತ, ಈ ಜನಿವಾರದಿಂದ ಯಾರಾದ್ರೂ ಕಾಪಿ ಕಟ್ಟಕ್ ಸಾಧ್ಯನಾ? ಸ್ವಲ್ಪ ಯೋಚನೆ ಮಾಡಂತ ಅರ್ಥ ಇಲ್ಲವೇ ಅಧಿಕಾರಿಗಳಿಗೆ? ಅವ್ರು ಎಂಥ ಮೂಢ ಅಧಿಕಾರಿಗಳಿರ್ಬೇಕು. ಈ ಜನಿವಾರ ಇದು ಕೇವಲ ಮೂರೆಳೆಯ ದಾರವಲ್ಲ ಇದು. ಇದಕ್ಕೆ ಒಂದು ಗಾಯತ್ರಿ ದೀಕ್ಷೆಯನ್ನು ಪಡೆದಂತ ಒಂದು ದಾರ. ಇದನ್ನ ಹಾಕೊಂಡು ಹೋದಂತ ಒಬ್ಬ ವಿದ್ಯಾರ್ಥಿಗೆ ದಾರ ತೆಗಿಬೇಕು ಅಂತ ಹೇಳ್ತಾರೆ. ಇದನ್ನ ತೆಗೆಯೋದ್ರಿಂದ ಇದಕ್ಕೆ ಏನಾದ್ರು ಕಾಪಿ ಕಟ್ಟಕ್ ಸಾಧ್ಯನಾ? ಬೇಕಾದ್ರೆ ಅಂಗಿ ಬಿಚ್ಚಿ ಚೆಕ್ ಮಾಡ್ರಿ ನೀವು, ಇದಕ್ಕೆ ಏನಾದ್ರು ಕಟ್ಕೊಂಡದ. ಜನಿವಾರ ತೆಗೆದಿದ್ರಿಂದ ಆ ವಿದ್ಯಾರ್ಥಿ, ನಾ ಈ ಜನಿವಾರ ತೆಗೆದ್ರಿಂದ ನನ್ನ ಗಾಯತ್ರಿ ಇದಕ್ಕೆ ಆಗಿದೆ ಅಂತ ಹೇಳಿ ಆ ಹುಡುಗ ವಿದ್ಯಾರ್ಥಿ ಪರೀಕ್ಷೆ ಬರೆಯದೆ ಶುಚಿವ್ರತ ಅಂತಕ್ಕಂಥ ವಿದ್ಯಾರ್ಥಿ ಮನೆಗೆ ಹೋಗಿದ್ದಾನೆ. ಇದು ಯಾವ ನ್ಯಾಯ ಸ್ವಾಮಿ? ಇದಕ್ಕೆ ಕೇಳಿದ್ರೆ ಅವರನ್ನು ಅಮಾನತು ಮಾಡಿದ್ದೇವೆ, ಬಗೆಹರಿತೆ. ಅಮಾನತು ಮಾಡಿದ್ರೆ 3 ತಿಂಗಳಿಗೆ ಮತ್ತೆ ಬರ್ತಾನೆ ವಾಪಸ್. ನಮಗೆ ಗೊತ್ತಿದೆ ಅಧಿಕಾರಿಗಳು ಹೆಂಗ್ ವಾಪಸ್ ಬರ್ತಾರೆ ಅಮಾನತು ಮಾಡಿದ್ರೆ. ಅವನಿಗೆ ಶಿಕ್ಷೆ ಕೊಡಿಸ್ಬೇಕು, ಅವನಿಗೆ ಕೋರ್ಟ್ಗೆ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು. ಒಬ್ಬ ವಿದ್ಯಾರ್ಥಿ ಮಾಡಿದ ಅನ್ಯಾಯ ಅಲ್ಲ, ಇಡೀ ಬ್ರಾಹ್ಮಣ ಸಮಾಜಕ್ಕೆ ಮಾಡಿದ ಅನ್ಯಾಯ. ಆಮೇಲೆ ಇದಕ್ಕೆ ಏನಾದ್ರೂ ನ್ಯಾಯ ಕೊಡ್ಬೇಕಾಗ್ತದೆ. ಇವತ್ತೇನು ಧ್ವನಿ ಎತ್ತೋದಿಲ್ಲ ಅಂತ, ಬ್ರಾಹ್ಮಣರು ಧ್ವನಿ ಎತ್ತೋದಿಲ್ಲ. ಶಾಂತಿ ಪ್ರಿಯರು, ಸಹನ ಪ್ರಿಯರು, ಸಮಯ ಬಂದರೆ ಪರಶುರಾಮನ ಅವತಾರವೂ ಆಗ್ತಾರೆ ಅನ್ನುವುದನ್ನು ಎಚ್ಚರಿಕೆ ಈ ಸರ್ಕಾರಕ್ಕೆ. ಜೊತೆಗೆ ಇವತ್ತು ಕಾಶ್ಮೀರದಲ್ಲಿ ನಿನ್ನೆ ಆಕಸ್ಮಿಕವಾಗಿ ಸುಮ್ಮನೆ ಪ್ರವಾಸಕ್ಕೆ ಹೋದವರು, ಅವ್ರು ಯಾರು ರಾಜಕಾರಣಿಗಳಲ್ಲ, ಪ್ರವಾಸಕ್ಕೆ ಹೋದವರ ಮೇಲೆ ಗುಂಡು ಹಾರಿಸಿದಂತಹ ಕಾಶ್ಮೀರಿ ಭಯೋತ್ಪಾದಕರು, ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀವಿ. ಹಾಗೆ ಜಾತಿ ಗಣತಿ ವರದಿಯನ್ನು ನೋಡಿದಾಗ ಇಡೀ ನಮ್ಮ ಸಿರುಗುಪ್ಪದಲ್ಲಿ ನಾವು ಎಷ್ಟಿದ್ದೀವಿ ಜಾತಿ, ಎಲ್ಲಾ ಜಾತಿಗಳವರು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಯಾರ ಮನೆಗಾದ್ರೂ ಬಂದಿದ್ದಾರ?
ಬಂದಿಲ್ಲ.
ಅವರು ಯಾರಾದ್ರೂ ಜಾತಿ ಸಮೀಕ್ಷೆ ಮಾಡೋದಕ್ಕೆ ನಿಮ್ಮ ಮನೆಗೆ ಬಂದಿದ್ರ? ಇಲ್ಲ. ಕೇವಲ ಕುಳಿತುಕೊಂಡು ಅಲ್ಲಿ ಎಲ್ಲೇ ಒಂದು AC room ನಲ್ಲಿ ಕೂತ್ಕೊಂಡು ಒಂದು ಕಂಪ್ಯೂಟರ್ ನಲ್ಲಿ ಜಾತಿ ಗಣತಿಯನ್ನ ಮಾಡಿ ಅದನ್ನ ಜಾರಿಗೆ ತಂದ್ರೆ ಉಳಿದೆಲ್ಲ ಜಾತಿಗಳಿಗೆ ಅನ್ಯಾಯ ಆಗ್ತದೆ. ಅದನ್ನು ವೈಜ್ಞಾನಿಕವಾಗಿ ಪ್ರತಿಯೊಬ್ಬ ಜಾತಿಗೂ ಇವತ್ತು ಸಮಾನತೆಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಈ ನಿಟ್ಟಿನಂತ ಇವತ್ತು ನಮ್ಮ ತಾಲೂಕು ಬ್ರಾಹ್ಮಣ ಸಂಘ ಈ ಒಂದು ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ವಿರೋಧಿಸಿ ಮತ್ತು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದನೆ, ಅಮಾಯಕ ಹಿಂದೂಗಳು ಇವತ್ತು ನಮಗೆ ಅದು ನೋಡ್ತಾ ಇದ್ರೆ ಕರಳು ಕಿವುಚಿ ಬರ್ತಾ ಇದೆ. ಒಬ್ಬ ತಾಯಿ, ಒಬ್ಬ ಹನಿಮೂನ್ ಹೋದಂತ ಒಬ್ಬ ಗಂಡ ಹೆಂಡತಿ ಇವತ್ತು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಏನ್ ಅನ್ಯಾಯ ಮಾಡಿದ್ರು ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ಇವತ್ತು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ಇವತ್ತು ಸರಿಯಾದ ಬುದ್ಧಿ ಕಲಿಸಲಿಲ್ಲ ಅಂದ್ರೆ ನಾಳೆ ನಮ್ಮ ಮನೆಗೆ ಬರ್ತಾರೆ. ಇವತ್ತು ಮಂಜುನಾಥ್ ರಾವು ನಾಳೆ ನಮ್ಮನೆ. ಆದ್ರಿಂದ ಅದನ್ನು ಸಹ ಈ ಒಂದು ಸಮಾಜ ಖಂಡಿಸ್ತಾ ಇದೆ. ದೇಶದಲ್ಲಿ ಶಾಂತಿ, ಸೌಹಾರ್ದತೆ, ಎಲ್ಲ ಜಾತಿ ಜನಾಂಗಕ್ಕೂ ಎಲ್ಲ ಧರ್ಮಕ್ಕೂ ಸಮಾನತೆಯನ್ನು ನೀಡ್ತಕ್ಕಂಥದ್ದು ಕೆಲಸವನ್ನು ಆಗ್ಬೇಕಂತೇಳಿ ಈ ಮೂಲಕ ನಾವು ಪ್ರತಿಭಟನೆಯನ್ನು ಸಲ್ಲಿಸಿ ಮಾನ್ಯ ತಹಸೀಲ್ದಾರರ ಪರವಾಗಿ ಅವರಿಗೆ ಮನವಿ ಪತ್ರವನ್ನ ಅರ್ಪಿಸ್ತಾ ಇದ್ದೀವಿ. ಸನಾತನ ಹಿಂದೂ ಧರ್ಮಕ್ಕೆ, ಸಿ.ಇ.ಟಿ. ಪ್ರಾಧಿಕಾರಕ್ಕೆ, ಸಿ.ಇ.ಟಿ. ಪ್ರಾಧಿಕಾರಕ್ಕೆ, ಜಾತಿ ಗಣತಿ ವರದಿ ಜಾರಿ ಮಾಡಿದ ಸರ್ಕಾರಕ್ಕೆ.
ಇವರ ವತಿಯಿಂದ ಕರ್ನಾಟಕ ಸಿ.ಇ.ಟಿ. ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿದ್ದಕ್ಕೆ ಖಂಡನೆ ವ್ಯಕ್ತಪಡಿಸುತ್ತಿರುವ ಮತ್ತು ಕಾಂತರಾಜ್ ಆಯೋಗದ ವರದಿ ತಿರಸ್ಕರಿಸಲು ಕೋರಿ ಸಲ್ಲಿಸಿದ ಮನವಿಯನ್ನು ಈ ದಿನವೇ ಸೂಕ್ತ ಕ್ರಮ ಕೈಗೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರಿವರೆಗೆ ಸಲ್ಲಿಸಲಾಗುವುದೆಂದು ತಿಳಿಸಿದೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.